ಹಾಯ್ ಫ್ರೆಂಡ್ಸ್, ಏನಪ್ಪ ಇದು ಗ್ರೀನ್ ಚಟ್ನಿ ತೋರಿಸ್ತಿದ್ದಾರೆ ಅಂತ ತಿಳ್ಕೊಂಡ್ರೆ ಅಲ್ಲ, ಇದು ಇದು ಬಂದ್ಬಿಟ್ಟು ಒಂದು ಫೇಸ್ ಪ್ಯಾಕ್ ಅಲ್ಲ, ಒಂದು ಹೇರ್ ಪ್ಯಾಕ್ ಸಾರಿ. ಏನಪ್ಪ ಅಂತಂದರೆ ಈಗ ಕೆಲವೊಬ್ಬರಿಗೆ ತುಂಬ ಹೇರ್ ಸಮಸ್ಯೆ ಇರುತ್ತೆ. ಕೆಲವೊಬ್ಬರು ಹೊರಗಡೆಯಿಂದ ಹೇರ್ ಕಲರಿಂಗ್ ಮಾಡೋದಕ್ಕೆ ಮತ್ತು ಡ್ಯಾಂಡ್ರಫ್ ಸಮಸ್ಯೆಗೆ, ಕೂದಲು ಉದುರೋದಕ್ಕೆ, ಪ್ರತಿಯೊಂದಕ್ಕೂ ಕೂಡ ದೊಡ್ಡ ಜಾಸ್ತಿ ದುಡ್ಡನ್ನು ಇನ್ವೆಸ್ಟ್ ಮಾಡಿಬಿಟ್ಟು ಹೊರಗಡೆಯಿಂದ ಶಾಂಪು, ಹೇರ್ ಕಲರ್ ಮಾಡೋದಕ್ಕೆ, ಡೈ ಪ್ರತಿಯೊಂದನ್ನು ಕೂಡ ಪರ್ಚೇಸ್ ಮಾಡ್ತಾ ಇರ್ತಾರೆ. ಹಾಗೆಯೇ ಯಾವುದೇ ರೀತಿ ಖರ್ಚಿಲ್ದೇ ಮನೆಯಲ್ಲೇ ಕೂಡ ನಾವು ಹೇರಲ್ಲಿರುವ ಪ್ರತಿಯೊಂದು ಸಮಸ್ಯೆಗೂ ಕೂಡ ಈ ಒಂದು ಹೇರ್ ಪ್ಯಾಕ್ ಅನ್ನೋದು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಂದು ಹೇಳ್ಬೋದು. ಹಾಗಾಗಿ ಬನ್ನಿ ಹಾಗಿದ್ರೆ ಈ ಹೇರ್ ಪ್ಯಾಕ್ನ ಯಾವ ರೀತಿ ಮಾಡೋದು ಅಂತಂದು ಹೇಳ್ಬಿಟ್ಟು ನೋಡ್ಕೊಂಬರೋಣ. ಇದು ಬಂದುಬಿಟ್ಟು ಮೆಹಂದಿ ಸೊಪ್ಪು, ಅಂದರೆ ಕೆಲವೊಂದು ಕಡೆ ಇದನ್ನು ಮದರಂಗಿ ಸೊಪ್ಪು ಅಂತಂದು ಕೂಡ ಕರೀತಾರೆ. ಈಗ ಚಿಕ್ಕ ವಯಸ್ಸಲ್ಲೇ ಕೂಡ ಕೆಲವೊಬ್ಬರಿಗೆ ಗ್ರೇ ಹೇರ್ ಬರುತ್ತೆ. ಮತ್ತು ಈಗ ನೆತ್ತಿ ನಾವು ಕಾಲೇಜ್ಗೆ ಹೋಗಬೇಕಾದ್ರೆ ಎಣ್ಣೆ ಕೆಲವೊಬ್ಬರು ಹಾಕೋದಿಲ್ಲ, ಯಾವಾಗಲೂ ಡ್ರೈ ಹೇರನ್ನೇ ಬಿಟ್ಕೊಂಡಿರ್ತಾರೆ. ಆಗ ನೆತ್ತಿ ಒಣಗಿಬಿಟ್ಟು ಆಗಲೂ ಕೂಡ ನಮಗೆ ಡ್ಯಾಂಡ್ರಫ್ ಸಮಸ್ಯೆ ಉಂಟಾಗುತ್ತೆ. ಡ್ಯಾಂಡ್ರಫ್ ಆಯ್ತಪ್ಪ ಅಂತಂದರೆ ಭಾಳ ಸಮಸ್ಯೆಯನ್ನು ಎದುರಿಸ್ಬೇಕಾಗುತ್ತೆ. ಯಾಕಂದರೆ ಕೂದಲು ಕೂಡ ಉದುರುತ್ತೆ, ಡ್ಯಾಂಡ್ರಫ್ ಎಲ್ಲಾದರೂ ಮುಖದ ಮೇಲೆ ಬಿದ್ದಾಗ ಮುಖದ ಮೇಲೆಲ್ಲ ಪಿಂಪಲ್ಸ್ ಎಲ್ಲ ಬರುತ್ತೆ. ಪಿಂಪಲ್ಸ್ ಬಂದರೆ ಮಾರ್ಕ್ಸ್ ಹಾಗೆ ಉಳಿಯುತ್ತೆ, ಅದನ್ನು ಕೂಡ ನಾವು ಫೇಸ್ ಮಾಡಬೇಕಾಗತ್ತೆ. ಹಾಗಾಗಿ ನಾವು ಈ ಒಂದು ಏರ್ ಪ್ಯಾಕಿಂದ ಏನು ನಾವು ಕೂದಲುದ್ರೋ ಸಮಸ್ಯೆ ಇರ್ಬೋದು, ಅಥವಾ ಡ್ಯಾಂಡ್ರಫ್ ಇರ್ಬೋದು, ಅಥವಾ ಸ್ಪ್ಲಿಟ್ ಹೇರ್ ಇರ್ಬೋದು, ಹಾಗೆಯೇ ಕೂದಲಲ್ಲಿ ಶೈನಿನೆಸ್ ಇಲ್ಲ, ಮತ್ತು ಗ್ರೇ ಹೇರ್ ಕೂಡ ನಮಗೆ ಕಾಡ್ತಾ ಇದೆ ಅಂತ ಅಂದರೆ ಈ ಹೇರ್ ಪ್ಯಾಕಿಂದ ನಮಗೆ ತುಂಬಾ ಯೂಸ್ ಆಗುತ್ತೆ ಅಂತಂದೇ ಹೇಳ್ಬೋದು. ಮೊದಲನೇದಾಗಿ ಬಂದುಬಿಟ್ಟು ನಾನು ಇಲ್ಲಿ ಒಂದು ಎರಡು ಇಡಿವಷ್ಟು ಮೆಹಂದಿ ಸೊಪ್ಪನ್ನು ತೊಗೊಂಡಿದ್ದೀನಿ, ಅಂದರೆ ಮದರಂಗಿ ಸೊಪ್ಪು. ಇದು ನಮ್ಮ ಮನೆ ಹತ್ರನೇ ಇತ್ತು. ಇದರಿಂದ ನಮ್ಗೆ ಏನು ಯೂಸಪ್ಪ ಅಂತಂದರೆ ನೆತ್ತಿನ ತಂಪಾಗಿಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಮೆಹಂದಿ ಸೊಪ್ಪು. ಇದರಿಂದ ನಾವು ಡ್ಯಾಂಡ್ರಫಿಂದ ಸಮಸ್ಯೆಯನ್ನು ದೂರ ಮಾಡ್ಕೋಬೋದು. ನೆತ್ತಿ ಯಾವಾಗ ತಂಪಿರುತ್ತೋ ಆಗ ನಮಗೆ ಡ್ಯಾಂಡ್ರಫ್ ಸಮಸ್ಯೆ ಕಾಡೋದಿಲ್ಲ. ನೆತ್ತಿ ಒಣಗಿ ಅದು ಡ್ಯಾಂಡ್ರಫ್ ಆಗಿ ಕನ್ವರ್ಟ್ ಆಗಿ ನಮಗೆ ಡ್ಯಾಂಡ್ರಫ್ ಸಮಸ್ಯೆಯನ್ನು ನಾವು ಅನುಭವಿಸ್ತಾ ಇರ್ತೀವಿ. ಹಾಗಾಗಿ ನಾವು ಈ ಏರ್ ಪ್ಯಾಕ್ನ ಯೂಸ್ ಮಾಡೋದ್ರಿಂದ ನಮಗೆ ಡ್ಯಾಂಡ್ರಫು ಕಂಪ್ಲೀಟಾಗಿ ಹೋಗುತ್ತೆ. ನಾನು ಇದನ್ನು ತಿಂಗಳಲ್ಲಿ ಎರಡು ಬಾರಿ ಈ ಏರ್ ಪ್ಯಾಕನ್ನು ನಾನು ಯೂಸ್ ಮಾಡ್ತೀನಿ. ನನಗೆ ತುಂಬಾ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತಂದೇ ಹೇಳ್ಬೋದು. ಮೆಹಂದಿ ಸೊಪ್ಪಿಂದ ಇನ್ನೊಂದು ಏನಪ್ಪ ಯೂಸು ಅಂತಂದರೆ ಕೂದಲಿಗೆ ನ್ಯಾಚುರಲ್ ಕಲರನ್ನು ಕೊಡುತ್ತೆ. ಅಂದರೆ ಜಾಸ್ತಿ ರೆಡ್ನೆಸ್ಸು ಅಲ್ವಾ, ಜಾಸ್ತಿ ಈ ಕಡೆ ಗ್ರೇ ಹೇರ್ ಕಾಣುತ್ತಲ್ಲಪ್ಪ ಅನ್ನೋ ಯೋಚನೆನೂ ಬೇಕಾಗಿಲ್ಲ. ಹಾಗಾಗಿ ನಮಗೆ ನಾವು ಮೆಹಂದಿ ಸೊಪ್ಪು ಯೂಸ್ ಮಾಡೋದ್ರಿಂದ ನಮಗೆ ಗ್ರೇ ಹೇರ್ ಕೂಡ ಕವರ್ ಆಗುತ್ತೆ. ಅದೇ ರೀತಿ ಡ್ಯಾಂಡ್ರಫ್ ಸಮಸ್ಯೆಗೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಂದೇ ಹೇಳ್ಬೋದು. ನೆತ್ತಿನ ಯಾವಾಗಲೂ ತಂಪಾಗಿಡುತ್ತೆ. ನೆತ್ತಿ ತಂಪಾಗಿಡೋದ್ರಿಂದ ಇನ್ನೊಂದೇನಪ್ಪ ಅಂತಂದರೆ ನಮಗೆ ಈ ಬೇಸಿಗೆ ಕಾಲದಲ್ಲೆಲ್ಲ ಅಲ್ಸರ್ ಆಗ್ತಾ ಇರುತ್ತಲ್ವ ಬಾಯಲ್ಲಿ, ಅದನ್ನು ಕೂಡ ನಾವು ಇದರಿಂದ ತಡೆಗಟ್ಬೋದು. ನೆತ್ತಿ ತಂಪಾಗಿದ್ದರೆ ಬಾಡಿ ಇಡೀ ಬಾಡಿ ಕೂಡ ತಂಪಾಗಿರುತ್ತೆ. ಹಾಗಾಗಿ ಬಾಯಲ್ಲಿ ಅಲ್ಸರ್ ಆಗೋದು ಅದನ್ನೆಲ್ಲ ನಾವು ತಡೆಗಟ್ಟಬಹುದು. ಹಾಗಾಗಿ ಮೆಹಂದಿ ಸೊಪ್ಪನ್ನು ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಇನ್ನೊಂದೇನಪ್ಪ ಅಂತಂದರೆ ಇದಕ್ಕೆ ಯಾವುದೇ ರೀತಿಯ ಕಾಸ್ಟನ್ನು ನಾವು ಇನ್ವೆಸ್ಟ್ ಮಾಡೋವಂಥ ಅವಶ್ಯಕತೆ ಇಲ್ಲ. ಹೊರ್ಗಡೆಯಿಂದ ನೂರಾರು ರೂಪಾಯಿಗಟ್ಟಲೆ ಸಾವಿರಾರು ರೂಪಾಯಿಗಟ್ಟಲೆ ತಗೊಂಬಂದು ಅದನ್ನು ಹಾಕಿ ಮತ್ತು ಏರ್ಗೆ ನಾವು ಹಾಕೋದ್ರಿಂದ ಅದರಿಂದ ನಮಗೆ ಏರ್ ಡ್ಯಾಮೇಜ್ ಆಗುತ್ತೆ, ಸ್ಪ್ಲಿಟ್ ಏರ್ ಆಗುತ್ತೆ, ಕೆಲವೊಬ್ಬರಿಗೆ ಏರ್ ಫಾಲ್ ಸಮಸ್ಯೆನೂ ಕೂಡ ಜಾಸ್ತಿ ಆಗುತ್ತೆ. ಹಾಗಾಗ್ಬಿಟ್ಟು ನಾವು ಮನೆಯಲ್ಲೇ ಸಿಗುವಂತಹ ಮನೆಮದ್ದನ್ನು ಯೂಸ್ ಮಾಡೋದ್ರಿಂದ ನಮಗೆ ಹೇರ್ಗೂ ಕೂಡ ಸ್ಟ್ರಾಂಗ್ ಇರುತ್ತೆ, ಯಾವುದೇ ರೀತಿ ಸಮಸ್ಯೆನೂ ಕೂಡ ಎದುರಿಸಬೇಕಾದಂಥ ಅವಶ್ಯಕತೆ ಇರಲ್ಲ. ಇಂದು ಬಂದುಬಿಟ್ಟು ನಾನು ಒಂದು ಇಡೀವಷ್ಟು ಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಬೇವಿನ ಸೊಪ್ಪು ಯಾಕಪ್ಪ ಅಂತಂದರೆ ಇದು ಬಂದುಬಿಟ್ಟು ನಮಗೆ ಆಂಟಿಬಯೋಟಿಕ್ ಥರ ಕೆಲಸ ಮಾಡುತ್ತೆ. ಈಗ ಡ್ಯಾಂಡ್ರಫ್ ಆಯ್ತಪ್ಪ ಅಂತಂದರೆ ನಮಗೆ ಇರ್ಚಿನೆಸ್ ಜಾಸ್ತಿ ಆಗುತ್ತೆ ಅಲ್ವಾ, ಹಾಗಾಗಿ ನಾವು ಬೇವಿನ ಸೊಪ್ಪನ್ನು ಯೂಸ್ ಮಾಡೋದ್ರಿಂದ ಇರ್ಚಿನೆಸ್ ಕೂಡ ಕಡಿಮೆ ಆಗುತ್ತೆ. ಅದೇ ರೀತಿ ಇದು ಕೂಡ ಡ್ಯಾಂಡ್ರಫನ್ನು ಹೋಗಲಾಡಿಸೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಂದೇ ಹೇಳ್ಬೋದು. ಇದು ತಲೆಯಲ್ಲಿ ಏನಾದರೂ ತುರ್ಕೆ ಇದ್ದರೆ ಅಂತಂದರೆ ಆ್ಯಂಟಿ ಫಂಗಲ್ ಥರ ಇದು ಕೆಲಸ ಮಾಡುತ್ತೆ. ಈಗ ತಲೆಯಲ್ಲಿ ತುರ್ಕೆ ಯಾಕೆ ಬರುತ್ತಪ್ಪ ಅಂತಂದರೆ ಡ್ಯಾಂಡ್ರಫಿಂದ ಫಂಗಲ್ ಇನ್ಫೆಕ್ಷನ್ ಆಗಿರುತ್ತೆ, ಹಾಗಾಗ್ಬಿಟ್ಟು ನಮಗೆ ತಲೆಯಲ್ಲಿ ಕೆರೆತ ಬರುತ್ತೆ. ನಾವು ಕೆರೆದಾಗ ನಮ್ಮ ಕ ಅದು ಫೇಸ್ ಮೇಲೆಲ್ಲ ಬಿದ್ದು ಮತ್ತು ಬೆನ್ನ ಮೇಲೆಲ್ಲ ಬಿದ್ದು ಚಿಕ್ಕ ಚಿಕ್ಕ ಗುಳ್ಳೆಗಳಾಗಿ ಅದು ಕನ್ವರ್ಟ್ ಆಗಿ ನಮ್ಮ ಫೇಸು ಕೂಡ ಹಾಳಾಗುತ್ತೆ. ಹಾಗಾಗಿ ನಾವು ಬೇವಿನ ಸೊಪ್ಪನ್ನು ಯೂಸ್ ಮಾಡೋದ್ರಿಂದ ಆ ನವೆ ಅನ್ನೋದು ಏನು ಕರ್ತ ಅಂತೀವಲ್ಲ ಅದನ್ನು ಕೂಡ ನಾವು ತಡೆಗಟ್ಟಬಹುದು. ಡ್ಯಾಂಡ್ರಫನ್ನು ಕೂಡ ನಾವು ಇದರಿಂದ ತಡೆಗಟ್ಟಬಹುದು. ಇದು ಒಂದು ಆ್ಯಂಟಿಬಯೋಟಿಕ್ ಥರ ನಮಗೆ ಕೆಲಸ ಮಾಡುತ್ತೆ. ಅದೇ ರೀತಿ ಇದಕ್ಕೆ ಯಾವುದೇ ರೀತಿ ಇನ್ವೆಸ್ಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ನಮ್ಮ ಸುತ್ತಮುತ್ತಲೇ ಕೂಡ ಇವೆಲ್ಲ ಒಂದು ಗಿಡಮೂಲಿಕೆಗಳು ಸಿಗುತ್ತೆ ಅಂತಂದೇ ಹೇಳ್ಬೋದು. ಮಾಮೂಲಿಯಾಗಿ ಮೆಹಂದಿ ಸೊಪ್ಪು ಎಲ್ಲರ ಮನೆ ಹತ್ರನೂ ಇರುತ್ತೆ, ಬೇವಿನ ಸೊಪ್ಪು ಕೂಡ ಸಿಗುತ್ತೆ. ಇನ್ನು ಮುಂದೆ ಬರೋದನ್ನು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಅದೇ ರೀತಿ ಯಾರಾದರೂ ಈ ಒಂದು ಪುಟ್ಟ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಅದೇ ರೀತಿ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ಯಾಕಪ್ಪ ಅಂತಂದರೆ ಅವ್ರಿಗೂ ಕೂಡ ಏನಾದರೂ ಈ ಥರ ಏರ್ ಸಮಸ್ಯೆ ಇದ್ದರೆ ಅವ್ರಿಗೆ ತುಂಬ ಯೂಸ್ ಆಗುತ್ತೆ ಅಂತಂದೇ ಹೇಳ್ಬೋದು. ಅದೇ ರೀತಿ ಈಗ ಇನ್ನೊಂದು ಸೊಪ್ಪು ಬಂದುಬಿಟ್ಟು ಇದು ಬಂದುಬಿಟ್ಟು ಇದಕ್ಕೆ ನಮ್ಮ ಹಳ್ಳಿ ಭಾಷೆಯಲ್ಲಿ ಗರಗದ ಸೊಪ್ಪು ಅಂತ ಕರೀತಾರೆ. ಇದ್ರ ಹೆಸರು ಬಂದುಬಿಟ್ಟು ಭೃಂಗರಾಜ್ ಅಂತ. ಭೃಂಗರಾಜ್ ಅಂತ ಯಾರಿಗೆ ಗೊತ್ತಿಲ್ಲ ಹೇಳಿ. ಇದರಿಂದ ತುಂಬಾ ಯೂಸಸ್ ಇದೆ. ಏನಪ್ಪ ಅಂತಂದರೆ ಹೇರ್ಗೆ ನ್ಯಾಚುರಲ್ಲಾಗಿ ಬ್ಲ್ಯಾಕ್ ಕಲರನ್ನು ಕೊಡೋದಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಅದೇ ರೀತಿ ಕೂದಲು ದಟ್ಟವಾಗಿ ಬೆಳೆಯೋದಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಕೂದಲು ಶೈನಿಂಗ್ ಆಗಿರೋದಕ್ಕೆ, ಬೌನ್ಸಿನೆಸ್ ಆಗಿರೋದಕ್ಕೆ, ಒತ್ತಾಗಿ ಬೆಳೆಯೋದಕ್ಕೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಈಗ ಯಾರೆಲ್ಲ ಕೆಲವೊಬ್ಬರಿಗೆ ನನಗೆ ಉದ್ದ ಕೂದಲಿರಬೇಕು ಅಂತ ಆಸೆ ಇರುತ್ತೆ, ಬಟ್ ಆದರೆ ಅದು ಬೆಳೀತಾ ಇರಲ್ಲ. ಯಾಕಂದರೆ ಕೆಲವೊಬ್ಬರಿಗೆ ಹೇರ್ ಫಾಲ್ ಸಮಸ್ಯೆ ಇರುತ್ತೆ, ಡ್ಯಾಂಡ್ರಫ್ ಸಮಸ್ಯೆ ಇರುತ್ತೆ, ಹಾಗಾಗಿ ಏರು ಬೆಳೆಯೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಈ ಭೃಂಗರಾಜನ್ನು ಈ ಹೇರ್ ಪ್ಯಾಕಲ್ಲಿ ಆ್ಯಡ್ ಮಾಡೋದ್ರಿಂದ ನಮ್ಮ ಕೂದಲಿಗೆ ತಂಪು ಕೂಡ, ಅದೇ ರೀತಿ ಹೇರ್ ಕೂಡ ತುಂಬ ಚೆನ್ನಾಗಿ ದಟ್ಟವಾಗಿ ಉದ್ದವಾಗಿ ಬೆಳೆಯುತ್ತೆ ಅಂತಂದು ಹೇಳ್ಬೋದು. ಇದನ್ನು ನಾವು ಮನೆ ಹತ್ರ ಹಾಕ್ಕೊಂಡಿದ್ದೀವಿ ಪ್ಲ್ಯಾಂಟ್ನ. ನಾನೊಂದು ಚಿಕ್ಕದೊಂದು ಶಾರ್ಟ್ ವಿಡಿಯೋ ಮಾಡಿದ್ದೆ, ಅದರಲ್ಲಿ ತೋರಿಸಿದ್ದೀನಿ ನಮ್ಮ ಮನೆ ಹತ್ರ ಎಷ್ಟು ಯಾವ ಥರ ಇದೆ ಇದೊಂದು ಪ್ಲ್ಯಾಂಟ್ ಅಂತಂದು ಹೇಳ್ಬಿಟ್ಟು. ಇದು ಎಲ್ಲ ಕಡೆ ಸಿಗುತ್ತೆ ಅಂತಂದರೆ ನೀರು ಎಲ್ಲಿ ಜಾಸ್ತಿ ಹರಿಯುತ್ತೋ, ತೇವಾಂಶ ಎಲ್ಲಿ ಜಾಸ್ತಿ ಇರುತ್ತೋ ಅಂಥ ಕಡೆಗಳಲ್ಲಿ ಇದು ಸಿಗುತ್ತೆ. ಇದರಲ್ಲಿ ಚಿಕ್ಕದಾಗಿ ಬಿಳಿ ಹೂವು ಬಿಡುತ್ತೆ, ಅದನ್ನು ನೋಡಿ ನೀವು ಇದು ಭೃಂಗರಾಜ್ ಅಂತಂದೇಳಿ ಕಂಡುಹಿಡಿಬೋದು. ಅದೇ ರೀತಿ ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಮಾಹಿತಿ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದನ್ನು ಯಾವ ರೀತಿ ನಾವು ಇದೇ ಭೃಂಗರಾಜ್ ಗಿಡ ಅನ್ನೋದನ್ನು ಕಂಡುಹಿಡಿಬಹುದು ಅಂತಂದು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಅದೇ ರೀತಿ ನಾವು ಇದನ್ನು ಹೇರ್ ಪ್ಯಾಕಲ್ಲಿ ಯೂಸ್ ಮಾಡೋದ್ರಿಂದ ತಲೆ ಕೂದಲಿಗೆ ಒಂದು ಭದ್ರತೆಯನ್ನು ಕೊಡುತ್ತೆ, ಕೂದಲು ತುಂಬಾ ಸ್ಟ್ರಾಂಗ್ ಆಗುತ್ತೆ, ಹೇರ್ ಫಾಲನ್ನು ತುಂಬ ಬೇಗನೆ ಕಡಿಮೆ ಮಾಡುತ್ತೆ ಅಂತಂದು ಹೇಳ್ಬೋದು.
ಅದೇ ರೀತಿ ನ್ಯಾಚುರಲ್ಲಾಗಿ ಕೂದಲಿಗೆ ಬ್ಲ್ಯಾಕ್ ಕಲರನ್ನು ಇದು ಭೃಂಗರಾಜ್ ಅನ್ನೋದು ಕೊಡುತ್ತೆ. ಹಾಗೆಯೇ ಕೂದಲುದುರೋ ಸಮಸ್ಯೆಗೂ ಕೂಡ ಒಂದು ರಾಮಬಾಣ ಅಂತಂದೇ ಹೇಳ್ಬೋದು. ಇನ್ನೊಂದೇನಪ್ಪ ಅಂತಂದರೆ ಕೂದಲು ಉದ್ದವಾಗಿ ದಟ್ಟವಾಗಿ ಬೆಳೆಯೋದಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಂದೇ ಹೇಳ್ಬೋದು. ಹಾಗೆ ನಾನು ಇಲ್ಲಿ ಮೂರು ರೀತಿಯ ಸೊಪ್ಪನ್ನು ತೊಗೊಂಡಿದ್ದೀನಿ, ನೋಡಿದ್ರಲ್ವ? ಮೆಹಂದಿ ಸೊಪ್ಪು, ಬೇವಿನ ಸೊಪ್ಪು, ಹಾಗೆ ಮತ್ತು ಭೃಂಗರಾಜ್ ಸೊಪ್ಪನ್ನು ಕೂಡ ನಾನು ತೊಗೊಂಡಿದ್ದೀನಿ. ಈ ಮೂರನ್ನು ಅದೇ ರೀತಿ ಇದ್ರ ಜೊತೆಗೆ ನಾನು ಒಂದು ಟೀ ಸ್ಪೂನಷ್ಟು ಮೆಂತ್ಯ ಕಾಳು, ಅಂದರೆ ಇದನ್ನು ಯಾವುದೇ ರೀತಿ ನೆನೆಸಿಲ್ಲ ಮೆಂತ್ಯ ಕಾಳನ್ನು, ಹಾಗೆ ಡ್ರೈ ಆಗಿ ಹಾಕೋತಾ ಇದ್ದೀನಿ. ನಾವು ಇದನ್ನು ನಾವು ಬೆಳಗ್ಗೆ ಹಚ್ಕೋತಿದ್ದೀವಿ ಅಂತಂದರೆ ಹಿಂದಿನ ದಿನ ನೈಟ್ ಇದನ್ನು ಪ್ರಿಪೇರ್ ಮಾಡಿ ಇಡಬೇಕಾಗತ್ತೆ. ಕೂದಲಿಗೆ ತುಂಬಾ ನರಿಷ್ಮೆಂಟ್ ಕೊಡುತ್ತೆ. ನಿಮಗೆ ಇದನ್ನು ಯೂಸ್ ಮಾಡಿ ಫಸ್ಟ್ನೇ ವಾಶಲ್ಲೇ ನಿಮಗೆ ಇದರ ಬೆನಿಫಿಟ್ ನಿಮಗೆ ಗೊತ್ತಾಗುತ್ತೆ. ಒಂದು ಕೂದಲಲ್ಲಿ ಆ ಬದಲಾವಣೆ ಅನ್ನೋದು ನಿಮಗೆ ಕಾಣುತ್ತೆ ಅಂತಂದೇ ಹೇಳ್ಬೋದು. ಎಷ್ಟು ಚೆನ್ನಾಗಿ ಸ್ಮೂತ್ ಆಗುತ್ತೆ ಕೂದಲು. ಅದೇ ರೀತಿ ಡ್ಯಾಂಡ್ರಫ್ ಸಮಸ್ಯೆ ಇದ್ದರೆ ಒಂದೇ ವಾಶಲ್ಲಿ ಡ್ಯಾಂಡ್ರಫ್ ಸಮಸ್ಯೆನೂ ಕೂಡ ಬಗೆಹರಿಸ್ಕೋಬೋದು. ಹಾಗೆಯೇ ಕೂದಲು ಕೂಡ ತಂಪು, ನೆತ್ತಿ ಕೂಡ ತುಂಬ ತಂಪಾಗಿರುತ್ತೆ. ಯಾವುದೇ ರೀತಿಯ ಡ್ಯಾಂಡ್ರಫ್ ಆಗಿರ್ಬೋದು, ಇರ್ಚಿನೆಸ್ ಆಗಿರ್ಬೋದು, ಅಥವಾ ಏನು ಕೂದಲುದ್ರ ಸಮಸ್ಯೆ ಇರುತ್ತಲ್ಲ ಅದಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅದು ಕೆಲವೊಬ್ಬರಿಗೆ ಸ್ಪ್ಲಿಟ್ ಹೇರು ಜಾಸ್ತಿ ಇರುತ್ತಲ್ವ, ಆ ಸಮಸ್ಯೆನೂ ಕೂಡ ಈ ಒಂದು ಹೇರ್ ಪ್ಯಾಕ್ ಅನ್ನೋದು ತುಂಬಾ ಹೆಲ್ಪ್ ಮಾಡುತ್ತೆ ಅದೆಲ್ಲ ಹೋಗ್ಲಾಡ್ಸೋದಕ್ಕೆ ಅಂತಂದು ಹೇಳ್ಬೋದು. ನಾನು ಇವಾಗ ಇದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೋತೀನಿ ಮಿಕ್ಸಿಗೆ ಹಾಕ್ಬಿಟ್ಟು. ಹಾಗೆಯೇ ಇನ್ನೊಂದೇನಪ್ಪ ಅಂತಂದರೆ ನಾವು ಮೆಂತ್ಯಕಾಳನ್ನ ಯೂಸ್ ಮಾಡೋದ್ರಿಂದ ಇದು ಕೂಡ ಡ್ಯಾಂಡ್ರಫ್ ಸಮಸ್ಯೆಗೆ ಒಂದು ರಾಮಬಾಣ ಅಂತಂದೇ ಹೇಳ್ಬೋದು. ಡ್ಯಾಂಡ್ರಫ್ ಸಮಸ್ಯೆಯನ್ನು ಬಗೆಹರಿಸುತ್ತೆ. ಹಾಗೆ ಕೂದಲು ಶೈನಿನೆಸ್ ಆಗಿ ಕಾಣೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಒಂಥರ ಸ್ಮೂತಾಗಿ ಸಿಲ್ಕಿಯಾಗಿ ಕಾಣೋದಕ್ಕೆ ಮೆಂತ್ಯಕಾಳು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಂದೇ ಹೇಳ್ಬೋದು. ಹಾಗೆಯೇ ಈ ಮೆಂತ್ಯಕಾಳು ನಾವು ಯೂಸ್ ಮಾಡೋದ್ರಿಂದ ಇದರಿಂದನೂ ಕೂಡ ನಮಗೆ ನೆತ್ತಿ ತಂಪಾಗಿರುತ್ತೆ, ಕೂದಲು ಬೇಗ ಹಾಳಾಗೋದಿಲ್ಲ. ನಾವೀಗ ಏನು ಏನಾದರೂ ಹಿಂಗೆ ಗಾಳಿಗೆ ಹೋಗಿದಾಗ, ಬೈಕಲ್ಲಿ ಹೋದಾಗ ಒಂದು ಕ್ಲಿಪ್ ಹಾಕ್ಬಿಟ್ಟು ಹಾಗೆ ಬಿಟ್ಟಿರ್ತೀವಿ ಅಲ್ವಾ, ಆಗ ನಮಗೆ ಗಾಳಿಯಿಂದನೂ ಕೂಡ ಹೇರ್ ಫಾಲ್ ತುಂಬ ಆಗುತ್ತೆ. ಅದೇ ರೀತಿ ಹೇರು ಕೂಡ ತುಂಬ ಡ್ಯಾಮೇಜ್ ಆಗುತ್ತೆ. ನಾವು ಈ ಮೆಂತ್ಯಕಾಳನ್ನು ಯೂಸ್ ಮಾಡೋದ್ರಿಂದ ಏರ್ ಡ್ಯಾಮೇಜನ್ನು ತಡಿಬಹುದು, ಹೇರ್ ಫಾಲನ್ನು ಕೂಡ ನಾವು ತಡಿಬಹುದು. ನೋಡಿ, ನಾನು ಒಂದು ಟೀ ಸ್ಪೂನಷ್ಟು ಡ್ರೈ ಮೆಂತ್ಯಕಾಳನ್ನೇ ತೊಗೊಂಡಿದ್ದೀನಿ, ಅಂದರೆ ಯಾವುದೇ ರೀತಿ ನೆನೆಸಿಟ್ಟಿಲ್ಲ, ಹಾಗೇ ತೊಗೊಂಡಿದ್ದೀನಿ. ಈಗ ಇದಷ್ಟನ್ನು ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಮಿಕ್ಸಿ ಮಾಡ್ಕೊಂಡ್ಮೇಲೆ ಇದನ್ನು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು, ಅಂದರೆ ಹಚ್ಚೋಕ್ಕೆ ತುಂಬ ಈಸಿ ಆಗುತ್ತೆ ಅಂತಂದು ಹೇಳ್ಬಿಟ್ಟು ನೋಡಿ ಈ ಥರ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ಸ್ಮೂತ್ ಸಣ್ಣದಾಗಿ ನಾವು ಪೇಸ್ಟ್ ಮಾಡಿಕೊಂಡ್ರೆ ಸಾಕು. ಇದನ್ನು ಈಗ ನಾನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ತೀನಿ. ಅದಾದಮೇಲೆ ಕೊನೆಯದಾಗಿ ನಾನು ಇದಕ್ಕೆ ಏನು ಆ್ಯಡ್ ಮಾಡ್ತೀನಿ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಅದರಿಂದನೂ ಕೂಡ ನಮಗೆ ತುಂಬಾ ಯೂಸ್ ಇದೆ ಅಂತಂದು ಹೇಳ್ಬಿಟ್ಟು ನೋಡಿ ಈ ಥರ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳಿ. ನಾನು ನನ್ನ ಹೇರ್ಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ಹಾಕ್ಕೊಂಡಿದ್ದೀನಿ. ನೀವು ನಿಮ್ಮ ಹೇರು ತುಂಬ ಉದ್ದ ಇದ್ದರೆ ಸ್ವಲ್ಪ ಜಾಸ್ತಿ ತೊಗೋಬೋದು, ಕಡಿಮೆ ಇದ್ದರೆ ಸ್ವಲ್ಪ ಕಡಿಮೆ ತೊಗೋಬೋದು. ನಾನು ಒಂದು ಎರಡು ಸ್ಪೂನಷ್ಟು ಗಟ್ಟಿ ಮೊಸರನ್ನು ಹಾಕೋತಾ ಇದ್ದೀನಿ.
ಈ ಮೊಸರನ್ನು ಹಾಕೋದ್ರಿಂದನೂ ಕೂಡ ನಮಗೆ ಡ್ಯಾಂಡ್ರಫ್ ಸಮಸ್ಯೆಯಿಂದ ನಾವು ದೂರ ಇರ್ಬೋದು. ಅದೇ ರೀತಿ ಕೂದಲಿನ ಬುಡಕ್ಕೆ ಮೊಸರು ಮಾಯ್ಶ್ಚರೈಸಿಂಗ್ ಕೊಡುತ್ತೆ. ಅಂದರೆ ಕೂದಲಿನ ಬುಡ ಯಾವಾಗಲೂ ತಂಪಾಗಿರೋ ರೀತಿ ನೋಡ್ಕೊಳ್ಳೋದಕ್ಕೆ ಮೊಸರು ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾನು ಮೊಸರನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಹುಳಿ ಮೊಸರಾದರೆ ಇನ್ನೂ ತುಂಬ ಬೆಟರ್ ಅನಿಸುತ್ತೆ. ಅಂದರೆ ಬೇಗ ನಮಗೆ ಒಂದು ಡ್ಯಾಂಡ್ರಫ್ ಸಮಸ್ಯೆಯಿಂದ ನಾವು ಮುಕ್ತಿಯನ್ನು ಪಡಿಬಹುದು. ನೋಡಿ, ನಾನು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈ ಥರ ಎರಡು ಸ್ಪೂನ್ ಮೊಸರು ಹಾಕಿ ಆ ಪೇಸ್ಟಿಗೆ ನೀಟಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇದನ್ನು ಓವರ್ ನೈಟು ಬಿಡಬೇಕು ನಾವೀಗ. ಓವರ್ ನೈಟು ಬಿಟ್ಟು ಬೆಳಗ್ಗೆ ಎದ್ದು ನಾವು ಇದನ್ನು ತಲೆಗೆ ಹಚ್ಚೋದ್ರಿಂದ ಅದರಿಂದನೂ ಕೂಡ ನಮಗೆ ತುಂಬಾ ಬೆನಿಫಿಟ್ ಇದೆ ಅಂತ ಹೇಳಿದ್ನಲ್ವ. ಹಾಗಾಗಿ ಈ ಒಂದು ಪುಟ್ಟ ಚಾನಲ್ ನಿಮಗೆ ಇಷ್ಟ ಆಗಿದ್ದರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಒಂದು ಪುಟ್ಟ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ.